ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ನಾಳೆ ಗುರುವಾರ, ಈ ಪರಿಹಾರ ನಿನಗಾಗಿ ತಕ್ಷಣ ಫಲ ಸಿಗುತ್ತೆ. ನಿನ್ನ ಜೀವನಕ್ಕೆ ಒಳ್ಳೆಯ ಅವಕಾಶ ಇದು. ಈ ಗುರುವಾರ ಮುಗಿಯುವ ಮುನ್ನ ಒಂದು ಸಿಹಿ ಮಾತು ನಿನಗೋಸ್ಕರ ನಾನೇ ಬಂದು ಹೇಳ್ತೀನಿ. ಮಗು, ನಿನಗೋಸ್ಕರ ಇಂಥ ಒಳ್ಳೆಯ ಅವಕಾಶವನ್ನು ಕೊಡ್ತಾ ಇದ್ದೀನಿ. ಇದನ್ನು ನೀನು ಆಚರಿಸಿದರೆ ನಿನ್ನ ಜೀವನದಲ್ಲಿ ಇರೋ ಕಷ್ಟ ಕಾಲ ಮುಗಿಯುತ್ತೆ ಅಂತ ಸಾಯಿಯಪ್ಪ ಇವತ್ತು ಒಳ್ಳೆಯ ಸಂದೇಶವನ್ನು ನಮ್ಮೆಲ್ಲರಿಗೂ ಹೇಳ್ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಒಂದು ಚಿಕ್ಕ ಪರಿಹಾರವನ್ನು ನಾಳೆ ಗುರುವಾರ ದಿನ ಎಲ್ಲರೂ ಕೂಡ ಪ್ರಯತ್ನ ಮಾಡಿ, ತುಂಬ ಒಳ್ಳೆಯದಾಗತ್ತೆ. ಇದು ಯಾರ್ಯಾರು ನಂಬಿಕೆಯಿಂದ ಪ್ರಯತ್ನ ಮಾಡ್ತಾರೋ ಅಂಥವ್ರ ಜೀವನದಲ್ಲಿ ನಿಧಾನವಾಗಿ ಅತಿ ಶೀಘ್ರವಾಗಿ ನಿಮ್ಮ ನಂಬಿಕೆ ಮೇಲೆ ಹೋಗುತ್ತೆ. ಅದನ್ನು ಪ್ರಯತ್ನ ಮಾಡಿದ್ರೆ ಖಂಡಿತ ನಿಮ್ಮ ಕಷ್ಟಗಳು ದೂರ ಆಗುತ್ತೆ. ಮಗು, ಏನೇ ಕಷ್ಟ ಬಂದರೂ ಅದು ತಾಳ್ಮೆಯಿಂದ ನೀನು ಅನುಭವಿಸಿದರೆ ನಿನ್ನ ಜೀವನಕ್ಕೆ ಅದು ಒಳ್ಳೆಯ ಅನುಭವ ಆಗುತ್ತೆ. ಅದರಿಂದ ನೀವು ಮತ್ತೆ ತಪ್ಪು ಮಾಡೋದಿಲ್ಲ. ನಿನ್ನ ಜೀವನಕ್ಕೆ ಇದು ಒಳ್ಳೆಯ ಅನುಭವ ಆಗುತ್ತೆ. ಎಲ್ಲರಿಗೂ ಇದನ್ನ ಹಂಚಬಹುದು. ಮನುಷ್ಯನು ಅನುಭವದ ಮೂಲಕ ಕಲಿಯುತ್ತಾನೆ. ವಿವಿಧ ರೀತಿಯ ಅನುಭವಗಳು ಆತನಿಗೆ ಆಧ್ಯಾತ್ಮಿಕ ಮಾರ್ಗದ ಪಾಠವನ್ನು ಕಲಿಸುತ್ತದೆ. ಈ ಅನುಭವಗಳಿಂದ ವ್ಯಕ್ತಿಯು ಎಂಥ ಹುದ್ದೆ, ಸಮಸ್ಯೆಗಳು, ಅಡೆತಡೆಗಳು ಎದುರಾದರೂ ಅದರಿಂದ ಹೊರಬರುವ ಮಾರ್ಗವನ್ನು ಕಂಡುಕೊಳ್ಳುತ್ತಾನೆ. ಈ ಅನುಭವ ಎಲ್ಲರಿಗೂ ಆಗುತ್ತೆ. ಜೀವನದಲ್ಲಿ ಕಷ್ಟಗಳು ಅನ್ನೋದು ಎಲ್ಲರಿಗೂ ಸಹಜ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಯಾವುದೇ ಸಂಬಂಧ ಅಥವಾ ಸಂಪರ್ಕ ಇಲ್ಲದಿದ್ದರೆ ಜೀವಕ್ಕೆ ಅರ್ಥವೇ ಇರೋದಿಲ್ಲ. ಯಾವುದೇ ಮನುಷ್ಯರು ಅಥವಾ ಜೀವಿಗಳು ನಿಮ್ಮ ಬಳಿಗೆ ಬಂದರೆ ಅವುಗಳನ್ನು ಓಡಿಸಬೇಡಿ ಅಥವಾ ನಿಮ್ಮಿಂದ ದೂರ ಸರಿಸದಿರಿ. ಆದರೆ ಅವುಗಳನ್ನು ಚೆನ್ನಾಗಿ ನೋಡಿಕೊಳ್ಳಿ ಮತ್ತು ಅವರಿಗೆ ಗೌರವದಿಂದ ಆತಿಥ್ಯ ನೀಡಿ. ಮಗು, ಬೀಳಲಿರುವ ಒಬ್ಬ ಭಕ್ತನಿಗೆ ನಾನು ನನ್ನ ಕೈಗಳನ್ನು ಚಾಚಿ ಅವರಿಗೆ ಸಹಾಯ ಮಾಡುತ್ತೇನೆ. ಪ್ರತಿದಿನ ಮತ್ತು ರಾತ್ರಿ ನಾನು ನನ್ನ ಜನರನ್ನು ಪರೀಕ್ಷಿಸುತ್ತೇನೆ. ನಾನು ಅವರ ಹೆಸರನ್ನು ಪದೇ ಪದೇ ಕರೆಯುತ್ತೇನೆ. ನನ್ನ ಆಕಾರ ಇರುವೆ, ನೊಣ, ರಾಜಕುಮಾರ ಮತ್ತು ಬಡಪಾಯಿ ಯಾವುದೇ ರೂಪದಲ್ಲಿಯೂ ಇರಬಹುದು. ನಾನು ಅವರನ್ನು ಪರೀಕ್ಷಿಸುತ್ತಲೇ ಇರ್ತೀನಿ. ಸಂಪತ್ತಿನ ಮಹತ್ವದ ಬಗ್ಗೆ ತಲೆ ಕೆಡಿಸ್ಕೊಳ್ಳಬೇಡಿ. ಮನುಷ್ಯನಲ್ಲಿ ಪರಮಾತ್ಮನನ್ನು ನೋಡಿ. ಯಾವಾಗಲೂ ಬುದ್ಧಿವಂತರಾಗಿ ಇರಬೇಕು. ಬುದ್ಧಿವಂತರು ತಮ್ಮ ಜೀವನದಲ್ಲಿ ಎಲ್ಲ ಸಂದರ್ಭದಲ್ಲೂ ತೃಪ್ತಿಯಾಗಿರ್ತಾರೆ. ಅಹಂಕಾರದ ದಾಸರಾಗಬೇಡಿ. ನೀವು ಕ್ರಿಯೆಗೆ ಕಾರಣವೇನೆಂದು ಊಹಿಸಬೇಡಿ. ಎಲ್ಲವೂ ದೇವರಿಗೆ ಬಿಟ್ಟು ಬಿಡಿ. ನಿನ್ನ ಕಷ್ಟಗಳಿಗೆ ಕಾರಣ ಏನೇ ಇರಬಹುದು, ಆದರೆ ಈ ಸಾಯಿನ ನೀನು ನಂಬಿಕೊಂಡಿದ್ದೀಯ ಅಂದರೆ ಅದಕ್ಕೆ ಅರ್ಥ ಈ ಸಾಯಿ ಮೇಲೆ ನಿನಗೆ ಪೂರ್ತಿ ವಿಶ್ವಾಸ, ನಂಬಿಕೆ ಇದೆ. ಅದರಿಂದ ನಿನ್ನ ಜೀವನದಲ್ಲಿ ಇರೋ ಕಷ್ಟಗಳು ದೂರ ಮಾಡೋಕ್ಕೆ ನಾನು ದಾರಿ ಕೊಡ್ತೀನಿ. ಈ ಸಾಯಿ ಭಕ್ತರಿಗೆ ಯಾವಾಗಲೂ ಶ್ರದ್ಧೆ, ತಾಳ್ಮೆ, ದಯೆ, ಸಂತೃಪ್ತಿ, ಪ್ರೀತಿ, ಕ್ಷಮೆ, ಗುರು ಮತ್ತು ದೇವರ ಬಗ್ಗೆ ಜ್ಞಾನವನ್ನು ಪೂರ್ತಿಯಾಗಿ ಇಟ್ಕೊಂಡ್ರೆ ಜೀವನದಲ್ಲಿ ಇರೋ ಕಷ್ಟಗಳೆಲ್ಲ ಕೂಡ ಈ ಸಾಯಿಯಪ್ಪ ದೂರ ಮಾಡ್ತಾರೆ. ಸಾಯಿ ಬೋಧನೆಗಳು ಯಾವತ್ತೂ ನಿಮ್ಮ ಜೀವನದಲ್ಲಿ ಜಪಿಸುತ್ತಾ ಇರಬೇಕು. ನಿತ್ಯವಾಗಿ ಸಾಯಿ ನಾಮಸ್ಮರಣೆ ಮಾಡಬೇಕು. ಯಾವಾಗಲೂ ಕಷ್ಟದಲ್ಲಿ ಇರುವಾಗ ಈ ಸಾಯಿನ ನಂಬಿಕೊಂಡು ಸಾಯಿ ನಾಮಸ್ಮರಣೆ ಮಾಡ್ತಾ ಹೋದರೆ ನಿಮ್ಮ ಜೀವನದಲ್ಲಿರೋ ಕಷ್ಟಗಳು ತಾಳ್ಮೆಯಿಂದ ಸಹಿಸ್ಕೊಂಡ್ರೆ ನಿಧಾನವಾಗಿ ಎಲ್ಲ ಕೂಡ ದೂರ ಮಾಡ್ತಾರೆ. ಇವತ್ತು ನಿನ್ನ ಜೀವನದಲ್ಲಿ ಇರೋ ಕಷ್ಟಗಳೆಲ್ಲ ದೂರ ಆಗಿ ಒಳ್ಳೆಯ ಕಾಲ ಬರಬೇಕು ಅಂದರೆ ಈ ಗುರುವಾರ ಮುನ್ನ ನಿನಗೆ ಒಳ್ಳೆಯ ಅವಕಾಶ ಈ ಸಾಯಿ ಕೊಡ್ತಾ ಇದ್ದಾರೆ. ಈ ಪರಿಹಾರವನ್ನು ಈ ಗುರುವಾರ ಪ್ರಯತ್ನ ಮಾಡಿ, ಒಳ್ಳೆಯ ಅವಕಾಶ. ಈ ಪರಿಹಾರವನ್ನು ಈ ಗುರುವಾರ ದಿನ ಯಾರ್ಯಾರು ಪ್ರಯತ್ನ ಮಾಡ್ತಾರೋ ಅಂಥವರ ಜೀವನದಲ್ಲಿ ಈ ಗುರುವಾರ ಒಳಗೆ ಒಳ್ಳೆಯ ಸುದ್ದಿ ಕೇಳುತ್ತೀರಾ. ಗುರುವಾರ ಬೆಳಿಗ್ಗೆ ನೀವು ಸಾಯಿಯಪ್ಪಗೆ ಯಾವ ಥರ ಪೂಜೆ ಮಾಡ್ತೀರೋ ಅದೇ ಥರ ಪೂಜೆ ಮಾಡೋಕ್ಕೆ ಶುರು ಮಾಡಿ. ಆವತ್ತಿನ ದಿನ ಬೆಳಿಗ್ಗೆ ಪೂಜೆಯಲ್ಲಿ ಪೂರ್ತಿಯಾಗಿ ಒಣಗಿರೋ ಅಂಥ ತೆಂಗಿನಕಾಯಿನ ನೀವು ನಿಮ್ಮ ಪೂಜೆಯಲ್ಲಿ ಇಡಬೇಕು. ಅದನ್ನು ಶುಭ್ರವಾಗಿ ನೀಟಾಗಿ ಒರೆಸಿ ಅದಕ್ಕೆ ಗಂಧ ಕುಂಕುಮ ಹಚ್ಚಿ ಅದರ ಜೊತೆಗೆ ದಕ್ಷಿಣೆ ಕೂಡ ಇಟ್ಕೋಬೇಕು ಕೈಯಲ್ಲಿ. ಅದರ ಜೊತೆಗೆ ಎರಡು ವಿಳೆದೆಲೆ ಕೈಯಲ್ಲಿ ಇಟ್ಕೊಂಡು ಈ ತೆಂಗಿನಕಾಯಿನ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಸಂಕಲ್ಪ ಏನಿರುತ್ತೋ, ನಿಮ್ಮ ಕಷ್ಟ ಏನಿರುತ್ತೋ ಅದನ್ನು ದೂರ ಮಾಡೋಕ್ಕೆ ಸಾಯಿಯಪ್ಪ ಮುಂದೆ ಸಂಕಲ್ಪ ಮಾಡ್ಕೋಬೇಕು. ಅದನ್ನು ಮಾಡಿದ ನಂತರ ಸಾಯಿಯಪ್ಪ ಫೋಟೋ ಮುಂದೆ ಈ ಒಣ ತೆಂಗಿನಕಾಯಿನ ಇಡಬೇಕು. ಇಟ್ಟಿದ ನಂತರ ನಿಮ್ಮ ಸಂಕಲ್ಪನ ಹೇಳ್ಕೋಬೇಕು. ನಿಮ್ಮ ಮನಸ್ಸಿನಲ್ಲಿ ಸಾಯಿಯಪ್ಪಗೆ ಸಂಕಲ್ಪ ಮಾಡಿಕೊಂಡಿದ ನಂತರ ದಕ್ಷಿಣೆ ಕೂಡ ಸಾಯಿಯಪ್ಪಗೆ ಕೊಡಬೇಕು. ಆಮೇಲೆ ಪೂಜೆ ಎಲ್ಲ ಮುಗಿದ ನಂತರ ಆ ಕಾಯಿನ ತಗೊಂಡು ಹೋಗಿ ದೇವಸ್ಥಾನದಲ್ಲಿ ಸಾಯಿಯಪ್ಪ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದುನಿ ಹತ್ರ ಹೋಗಿ, ಅಂದರೆ ದೇವಸ್ಥಾನ ಒಳಗೆ ದುನಿ ಇರುತ್ತೆ, ಎಲ್ಲರೂ ಅಬ್ಸರ್ವ್ ಮಾಡಿರ್ತೀರ. ದುನಿ ಹತ್ರ ಹೋಗ್ಬಿಟ್ಟು ನೀವು ಹನ್ನೊಂದು ಬಾರಿ ಒಂದು ಶ್ಲೋಕವನ್ನು ಹೇಳ್ಕೋಬೇಕು. ಸಾಯಿಯಪ್ಪದು ಯಾವುದೇ ಆಗಿರ್ಬೋದು, ನಿಮಗೆ ಗೊತ್ತಿರೋ ಅಂಥದ್ದು ಓಂ ಸಾಯಿರಾಮ್ ಅಥವಾ ಓಂ ಶ್ರೀ ಸಾಯಿನಾಥಾಯ ನಮಃ, ಈ ಥರ ನಿಮಗೆ ಗೊತ್ತಿರೋ ಅಂಥ ಶ್ಲೋಕಗಳನ್ನು. ಇಲ್ಲ ಅಂದರೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ ಅಂತ ಈ ಶ್ಲೋಕವನ್ನು ಕೂಡ ಹನ್ನೊಂದು ಬಾರಿ ಹೇಳ್ಕೋಬೋದು. ಹೇಳಿದ ನಂತರ ಹನ್ನೊಂದು ಸುತ್ತು ನೀವು ಆ ದುನಿ ಸುತ್ತು ತಿರುಗಿದ ನಂತರ ಆ ಒಣ ತೆಂಗಿನಕಾಯಿನ ದುನಿ ಒಳಗೆ ಹಾಕಬೇಕು. ಹಾಕಿದ ನಂತರ ಮತ್ತೆ ಸಂಕಲ್ಪ ಹೇಳ್ಕೊಂಡು ನೀವು ನಿಮ್ಮ ಮನೆಯಲ್ಲಿ ಏನೇನು ಕಷ್ಟ ಇದೆಯೋ ಅದೆಲ್ಲ ಕೂಡ ಸಾಯಿಯಪ್ಪ ಮುಂದೆ ಹೇಳ್ಕೊಳ್ಳಿ. ಆ ದುನಿ ಹತ್ರ ಬೇಕಾದರೆ ನೀವು ಮಣ್ಣಿನ ದೀಪನ ಹಚ್ಬೋದು.
ಒಂದು ಅಥವಾ ಎರಡು ಮೇಲೆ ನೀವು ಎಷ್ಟಾದರೂ ಹಚ್ಬೋದು. ಅಲ್ಲಿ ದೀಪ ಕೂಡ ಹಚ್ಚಿ ನೀವು ನಮಸ್ಕಾರ ಮಾಡಿಕೊಂಡು ಆಮೇಲೆ ನೀವು ದಕ್ಷಿಣೆ ಇಟ್ಟಿರ್ತೀರಲ್ಲ ನಿಮ್ಮ ಮನೆಯಲ್ಲಿ, ಆ ತೆಂಗಿನಕಾಯಿ ಜೊತೆ ದಕ್ಷಿಣೆ ಇಟ್ಟಿರ್ತೀರಲ್ಲ, ಆ ದಕ್ಷಿಣೆ ತಗೊಂಡು ಹುಂಡಿಗೆ ಹಾಕಬೇಕು. ಈ ಥರ ಒಂದು ಐದು ವಾರ ಪ್ರಯತ್ನ ಮಾಡಿ, ಖಂಡಿತ ಸಾಯಿಯಪ್ಪ ಆಶೀರ್ವಾದ ಸಿಗುತ್ತೆ. ನಿಮ್ಮ ಸಂಕಲ್ಪ ಗಟ್ಟಿಯಾಗಿರಬೇಕು. ನೀವು ತಾಳ್ಮೆಯಿಂದ ನಿಮ್ಮ ಕಷ್ಟನ ಸಹಿಸ್ಕೋಬೇಕು. ಆಮೇಲೆ ಯಾವುದೇ ಕಾರಣಕ್ಕೆ ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಬೇರೆಯವ್ರ ಬಗ್ಗೆ ಮಾತಾಡಬೇಡಿ, ಬೇರೆಯವ್ರ ಬಗ್ಗೆ ಯಾವುದೇ ಕಾರಣಕ್ಕೂ ಕೆಟ್ಟದಾಗಿ ಮಾತಾಡಬಾರ್ದು. ಇದನ್ನ ಮಾತ್ರ ನೆನ್ಪಿಟ್ಕೊಳ್ಳಿ. ನೀವು ಬುದ್ಧಿಶಾಲಿಯಾಗಿ ಇರಬೇಕು. ಸಾಯಿಯಪ್ಪ ಭಕ್ತರು ಆಗಿದ ಮೇಲೆ ಸಾಯಿ ಯಾವ ಥರ ಇರ್ತಾರೋ ತಾಳ್ಮೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಅವರ ಗುರುವಿಗೆ ಯಾವ ಥರ ಅವರು ಇದೆಲ್ಲ ಅವರ ಗುರುವಿಗೆ ಅರ್ಪಿಸುತ್ತಾರೋ ಅದೇ ಥರ ನಾವು ಕೂಡ ನಮ್ಮ ಗುರುವಿಗೆ, ನಮ್ಮ ಸಾಯಿಯಪ್ಪಗೆ ನಾವು ಕೂಡ ಅದೇ ರೀತಿಯಲ್ಲಿ ಅರ್ಪಿಸಬೇಕು. ಈ ಥರ ಎಲ್ಲರೂ ಕೂಡ ಪ್ರಯತ್ನ ಮಾಡಿ, ಖಂಡಿತ ಸಾಯಿಯಪ್ಪ ಆಶೀರ್ವಾದ ಪಡೆದು ನಿಮ್ಮೆಲ್ಲರೂ ಕೂಡ ಸುಖ ಶಾಂತಿಯಾಗಿ ಇರ್ತೀರಾ. ಮತ್ತು ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅರ್ಥ ಮಾಡ್ಕೊತೀನಿ. ಈ ವಿಡಿಯೋನ ಎಲ್ಲ ಸಾಯಿ ಭಕ್ತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.